ಟೀ ಮಾಡನ್ರಿ.
ಬೇಡಕತ್ ಬಿಡು, ಈಗೇನು ಬೇಡ, ಹೊಲ ತಗೊಂಡು ಬರ್ತೀನಿ. ಹೊಸಿಯ ಸಕಟ್ ಹಾಕ್ಬಿಟ್ಟು ಹಂಗೆಯ ಹಸಿ ಹೊಸಿ ಹಿಂಡಿ ತಗೊಬತ್ತೀನಿ, ಆಮೇಲೆ ಮಡ್ಗೋ ಬಿಡು, ಈಗ ಬೇಡಕನ.
ಅಲ್ಲ ಅವ್ರ ಮನೆ ಏನು ಕಾಪಿಗೆ ಹೋಗತ್ತಿತ್ತಿರು ರೀ? ನಮ್ಮ ಹುಡ್ಗನ ಮಡ್ಗನ ಅಂತಾಳೆ. ಅಯ್ಯಪ್ಪ, ಅದೇನು ಜನಗಳು, ಅದೇನು ನಿನ್ನ ಮಗನಿಗೂ ಬುದ್ಧಿಲ್ಲ ಕಂದ್ಬಿಡು. ಅಲ್ಲ ಅಷ್ಟೊಂದು ಗೊತ್ತು ಕೆಟ್ಟೋಗಿದಾರ, ಎದಳ್ನೆ ಒಳ್ಳು ಕುಂತಿರೋ ಜಾಗದಲ್ಲೇ ಮಡ್ಗನ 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 ಅಂತಾಳೆ. ಹಂಗೆ ನಟಸ್ತಾನ ಕಲಿಯೋದು.
ಅಯ್ಯೋ, ಆ ಬಡ್ಡಿ ಅವಕ್ಕೆ ನನ್ನ ಸ್ಥಾನ ಬೇರೆ ಮಾಡಕ್ಕೆ ಬಂದದ, ಸುಮ್ಮ ಕೂತ್ಕಲೆ. ಆಕಿ ಏನು ಬಂದದು?
ಅದು ಮಾಡೋಣ ಇದು ಮಾಡೋಣ ಅನ್ಕೊಂಡು ಸುಮ್ಮನೆ ಬಾಯಲ್ಲಿ ಬೊಗಳೋದು.
ಅಯ್ಯೋ ಸಿಕ್ಕಿಲ್ಲ ಹಾಕು, ಏನೋ ಅನಕಂದಂಗೆ ಹೋಗಿದ್ವಾ, ಟೀ ಕಾಪಿ ಕುಡಿದಂಗೆ ಹೋಗಿದ್ವಾ, ಅವ್ರ ಮನೆಗೆ ಹೋಗಿ ಕುಡಿನೇಬೇಕು ಅನ್ಕೊಂಡು ಮಾಡ್ಬಂಗ್ವ, ಅದೇನೋ ಅಂತೀರಂತ ಹಂಗೆ ಕತೆ.
ಅಯ್ಯೋ ಬೆಳಕನಪ್ಪ, ಹಂಗೆ ಇದ್ರು ನಾನು ಅವ್ರ ಮನೆ ಕುಡಿಯೋಕೂಲ ಉಣ್ಣಕ್ಕೂಲ, ಏನು ಮಾಡೋಕ್ಕೆ ಅವ್ರ ಮನೆಗೆ ಹೋಗಿ ಉಣ್ಬೇಕು, ಅಲ್ಲಿ ಇಲ್ಲಿ ಬಿಟ್ಟು ಅದೇನೋ ಅಂತೀರಂತಂಗೆ. ಈಗ ಒಳ್ಳೆ ಸರಿ ಆಯ್ತು ಒಟ್ಟಿಗೆ. ಅವಳು ಹೋಗಿದ್ದು ನೆವೆ ಅಂದ್ಕೊಂಡು ರಿಸೆಪ್ಷನ್ ಗಿಸೆಪ್ಷನ್ ಮಾಡ್ದಂಗೆ ಆಯ್ತು ಇವ್ರಿಗೆ. ದುಡ್ಡು ಉಳ್ಸ್ಕೊಳ್ಳೋ ಸಲುವಾಗಿ ಯಾವ್ಯಾವ ನಾಟಕ ಕಲ್ತಿದ್ದಾರೋ ಕಲೀಲಾಕು. ಅವಳನ್ನ ಏನು ಬೇರೆ ರಿಸೆಪ್ಷನ್ ಬೇರೆ ಮಾಡ್ಕೊಂಡು ಕರ್ಕೊಬರ್ವೆ. ನಿನ್ನ ಮಗ ಒಬ್ಬ ಸರಿಯಾಗಿದ್ರೆ ಈಗ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ನಮ್ಮ ಪರಿಸ್ಥಿತಿ?
ಸುಮ್ಮನೆ ಇಲ್ಲೇ ಮನೇಲಿ ಅವನೇ ಕೇಳಿಸ್ಕೊಂಡನು, ಸುಮ್ಮನೆ ಅವನೇ ಅವನೇ ಕೋಪತ್ತಿಸಿ ನೀನು ಸರಿ ಇಲ್ಲ ಅಂದಮೇಲೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಮಾಡಿದ್ದು ಮರೆ ಅನ್ಕೊಂಡು ಒಂದು ಬೋಸ್ಲಿಂದ ಕಟ್ಟು ಕಟ್ಟು ಬಿಟ್ಬಿಡೋದ ಬಿಡು.
ನೋಡ ಸುಮ್ಮನಿರಪ್ಪ, ಹೇಳೋಳಲ್ಲ ನಿಂಗಮ್ಮ ಇಲ್ಲಿಗೆ ಕಳಿಸ್ಕೊಡ್ತೀನಿ ಅಂತ. ಅವಳಿಗೆ ಬೇರೆ ಸಿಟಿಲೇ ಆಗ್ಬೇಕಂತ ನೋಡಿ ಎಷ್ಟು ಮಟ್ಕದೆ ಅಂತ, ಯಾವ ಮಟ್ಟ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಹಾಂ ಸಿಟಿಲೇ ಇರ್ಬೇಕಾ, ಇಲ್ಲಿದ್ರೆ ಏನಾದದು ಏನಾದದು ಸಂಬಳ ಗಿಂಬಳ ತಂದು ಕೊಡ್ಬೇಕಾಯ್ತದಿಲ್ಲ ಅಂತ ನಾಟಕ ಮಾಡು.
ಅಯ್ಯೋ ಅವ್ರ ಸಂಬಳನೂ ಬೇಡ ಯಾವುದು ಬೇಡ ಮಾಡು ಬಂಗವ, ಅವ್ರ ಸಂಬಳ ತಂದು ಕೊಡ್ಲಿ ಅಂತ ಕಾಯ್ಕೊಂಡು ಕೂತಿದಾವ.
ಇವ್ನಿಗೆ ಹೇಳ್ಬೇಕು ಮದುವೆ ಎಲ್ಲ ಒಂದು ಕಾರ್ಯ ಒಂದೆಲ್ಲ ಮುಗಿಲಿ ಸುಮ್ಕಿರಿ ಹೇಳ್ಕೊಡಕಾಯ್ತದೆ ಇವ್ನಿಗೆ. ಮಂಗ್ ನನ್ನ ಮಗನಿಗೆ ಮಂಗ್ ಮಂಗ್ ನಂಗೆ ಅರ್ಥ ಕೂತದೆ ಮಂಗ್ ಮುಡಿಯೋದು.
ಈ ಬಡಿಯದ ಸರಿಯಾಗಿದ್ರೆ ನಮಗೇನು ಹೆಣ್ಣು ಕೊಡ್ಬೇಕಾದವರು ಕೀವಲ್ಲಿ ನಿಂತಿರೋರು ಮಾಡಲೇ ಬಂಗವ, ಇವಂಗೆ ಹೆಣ್ಣು ಸಿಕ್ತಿಲ್ವಲೇ ಬಡಿಯದ ಆ ಥರ ಗೆಟ್ಟನಂಗೆ ಹೋಗಿ ಮಾಡ್ಕೊಂಡಲ್ಲ, ತಲೆ ಮ್ಯಾಗ ತಂದು ಚಪ್ಪಲಿ ಕಲ್ಲಿ ಹೇಳ್ಕೊಂಡಲ್ಲ.
ಅಯ್ಯೋ ಹೆಂಗಾರ ಹೇಳ್ಕೊಳ್ಳಿ ಹೋಗಿ
ಸರಿ ತಾಡಿಲ್ ಮತ್ತೆ ಓಟ್ ಬರ್ತೀನಿ.
ಬರೋಗಿ. ಅಕ್ಕ ಅಕ್ಕ ಓ ಸುಜಾತ ಬವ್ವ ಏನು ಮಾಡ್ತಿದ್ಯ ಅಕ್ಕ? ಅಯ್ಯೋ ಏನಿಲ್ಲ ಅಕ್ಕ ಬವ್ವ, ಸ್ವಲ್ಪ ಅನ್ಸಿ ಇಡ್ತಿದೆ. ಆಯ್ತಾ ಭಾನುವಾರ ಬಾಡುಟ. ಅಯ್ಯೋ ಒತ್ಲಂತಾನೆ ಮಾಡಿದ ಮಗ ಅವನು ನಮ್ಮ ಇದ ಬಂದವನಲ್ಲ, ಬಿರಿಯಾನಿ ಮಾಡ್ಕೊಡಮ್ಮ ಅಂದ. ಚಿಕನ್ ಬಿರಿಯಾನಿ, ಆಮೇಲೆ ನೆನೆ ದಿವಸ ಮಟನ್ ಸಾರು ಇತ್ತು, ಅದಕ್ಕೆ ಬಿರಿಯಾನಿ ಮಾಡಿಸ್ಕೊಂಡಿದ್ದೆ. ಊಟ ಮಾಡ್ದವ ತಾರೆ. ಕೂತ್ಕೋ ಬವ್ವ, ಸುಜಿ ಕೂತ್ಕೋ, ಒಂಚೂರು ಕಾಪಿ ಮಾಡ್ಕೊ ಬರ್ತೀನಿ. ಅಯ್ಯೋ ಬೇಡ ಬಕ್ಕ, ಯಾ ಕಾಫಿನೂ ಬೇಡ ಏನು ಬೇಡ. ಅಯ್ಯೋ ಕೂತ್ಕವ, ಒಂಚೂರು ಮಾಡ್ಕೊ ಬರ್ತೀನಿ. ಇಲ್ಲ ಈಗ ತಾನೇ ಕುಡ್ಕೊ ಬಂದಕ್ಕಂತೆ ಬಾಯ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು. ಏನವ ಅದೇನು ಹೇಳು ಅಕ್ಕ? ಕೂತ್ಕೋ, ನಾನು ಕೆಳಗೆ ಕೂತ್ಕೋತೀನಿ. ಅಯ್ಯೋ ಕೂತ್ಕೊಂಡಿನ ಮೇಲೆ. ಅಯ್ಯೋ ಬಾ. ಏನ್ ಮಗ? ಏನು ಇಲ್ಲ ಕನಕ, ಬೀಗರು ಮನೆಗೆ ಹೋಗಿದ್ದಲ್ಲ ಏನ್ ಮಾಡಿದ್ರು ಅಂತ. ಅಯ್ಯೋ ಅವ್ವ ಮಾಡು ಬಂಗವ ಮಾಡ್ತಾರೆ ಕತೆ ಗೊತ್ತು ಕೆಟ್ಟ ಮುಂಡೆ ಬಾಯಲ್ಲಿ ಮಾತಾಡಂಗ. ಅಲ್ಲ ಕಣವ, ನಾವು ಹೋಗಿ ಅರ್ಧ ಗಂಟೆ ಕೂತ್ಕೊಂಡಿವಿ ಕಾಪಿ ಮಾಡೋದಕ್ಕೆ ಅವಳಿಲ್ಲ. ಹೋಗಳೆದೆಲ್ಲ ರಶ್ಮಿ ಎಲ್ಲ ಹೋಗವಳೆ ಅಂತಳೆ. ಊರೇ ಸುತ್ತಲ ಒಂದು ಕಾಪಿ ಮಾಡೋಕೆ ಬರಕಿಲ್ವ? ಅಯ್ಯೋ ಮಡ್ಗವು ಮಡಿಕೋ ಮಡಿಗ ನಾನೇ ಹೇಳೋಣ ಮೇಲೆ ಮೇಕೆ ತಗೋ ಮಾಡ್ಕೊ ಬರೋಣ. ಊಟ ಮಾಡ್ರವ, ಊಟ ಮಾಡಿ. ಅಯ್ಯೋ ಇದೇನಕ್ಕ, ಅಯ್ಯೋ ಅವ್ರ ಗತ್ ಕೆಟ್ಟ ಬಾಯಿ ಮಾಡಕೊಂಡು ಒಂದು ಲೋಟ ಕಾಪಿನೂ ಕಾಯಿಸ್ಕೊಡ್ನಿಲ್ವ? ಅಲ್ಲ ಕನಕ, ಏನು ಅನ್ಕೊಳಕಿಲ್ಲ ಅಂತ ಅಷ್ಟು ಪರಿಜ್ಞಾನ ಬೇಡ್ಬೇಕ? ಅಯ್ಯೋ ನಮ್ಮ ಮನೆ ತಿನ್ನಕ್ ಉಣ್ಣಕ್ಕಿಲ್ಲನೆ ಹೋಗಿದ್ವವ. ಅಲ್ಲ ನಾನು ಹೇಳೋದು, ಈಗ ನಾನು ಯಾರು ಬರ್ಲಿ ನಿನ್ ಕಣ್ಮಟ್ಟಿಗೆ ನಮ್ಮ ಮನೆಗೆ ಯಾರು ಬಂದ್ರೆ ಹಂಗೆ ಕಳ್ಸೋಣ. ಅಯ್ಯೋ ಇಲ್ಲ ಕದ್ ಬಿಡಕ, ನಿಮ್ಮ ಮನೆ ಬಾಕಿಗೆ ಯಾರು ಬಂದ್ರು ಹಂಗೆ ಕಳ್ಸಕ್ಕಿಲ್ಲ ನೀನು. ಸುಮ್ಮನೆ ಇಲ್ದೋದ್ ಮಾತಾಡ್ಬಾರ್ದು.
ಅಮ್ಮ ಅವತ್ತು ನಮ್ಮ ಆಂಟಿ ಬಂದಿತ್ತಲ್ಲ ನಿಮ್ಮ ಮನೆಗೆ, ಅವ ಆಂಟಿ ಹೊಸಿ ಹೋಗ್ಲಾಕ ಹೋಗ್ಲಿಕ್ಕ ಹೋಗ್ನಿಲ್ಲ, ಕೊಂಡಾಡ್ಕ ಹೋಯ್ತಿತ್ತು. ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಾಡವ ಅಕ್ಕ, ಎಷ್ಟು ಚೆನ್ನಾಗಿ ಬಾವಣ್ಸಳು ನಿಜಕ್ಕೂ. ಅದ ಹೊಸಿ ಖುಷಿ ಪಡ್ತಿದ್ದಿಲ್ಲ. ಅಯ್ಯೋ ಅದೇನೋ ಗತ್ ಕೆಟ್ಟ ಮುಂಡೆ ಮಾಡು. ನನಗೆ ಬೇಡ ಕಣವ, ನಿಮ್ಮ ಅಣ್ಣಂಗಾರೆ ಮಾಡ್ಕೊಡ್ಬೇಡ್ದ? ಹಾಂ, ಅವ್ರಿಗಾರೆ ಗಂಡಸು ಗಂಡಸು ಬಂದವ್ರೆ ಮಾಡ್ಕೊಡದ ಬೇಡ. ಮುಜ್ಜಿಗೆ ಐತಿತ್ತಿಲ್ಲ ಅವ್ರ ಮನೇಲಿ, ಸರ್ಬತ್ತು ಐತಿತ್ತಿಲ್ವ, ಏನು ಐತಿತ್ತಿಲ್ವ? ಏನೂ ಇಲ್ಲ, ಮಾಡ್ಕನ ಕೊಡಣ ಬಿಡಣ ಅನ್ಕೊಂಡು ರಾಗ ಹಾಕೊಂಡು ಕೂತಿದ್ಲು. ಅಯ್ಯೋ ಅವ್ರ ಮನೆಗೆ ತಿನ್ನಕ್ಕೆ ಹೋಗ್ಬೇಕಾಯ್ತು ನಾವು ಅನ್ಕೊಂಡು ಸುಮ್ಮನೆ ಕಡ್ದು ಬರ್ತೇನೆ ಇದೆ ಕಣ್ಮಗ, ಯಾಕೋ ಬೇಜಾರಾಯ್ತು. ಅಯ್ಯೋ ಅದಾಳ್ ಬಿದ್ದೋಲಿ ಏನಕ್ಕ ಯಾವಾಗ ಯಾವಾಗ ಕಳಿಸ್ತೀವಿ ಅಂದ್ರು ಏನು ಜೋರಾಗಿ ಮಾಡ್ಕೊಟ್ಟಾರಂತ. ಮಾಡಕ್ಕಿಲ್ವಂತೆ, ಜೋರಾಗಿ ಮಾಡಕ್ಕಿಲ್ವಂತೆ ಕಣವ, ಜೋರಾಗಿ ಮಾಡೋಕ್ಕಾಗಿಲ್ಲ ನಾವು, ಅದ್ರ ಬದಲಿಗೆ ಒಡವೆ ಮಾಡಿಸ್ಕೊಡ್ತೀವಿ. ಅದೇ ಓಡೋಗಳಲ್ಲ ಆತ, ಅದಕ್ಕೆ ಏನು ಆಚ್ಕಾಯ್ತದಲ್ಲ ಇವಕ್ಕೆ, ಅದಕ್ಕೆ ಒಡವೆ ಮಾಡಿಸ್ಕೊಡ್ತೀವಿ ಹಂಗೆ ಕಳಿಸ್ಕೊಡ್ತೀವಿ ಅಂದರು. ಹೆಂಗಾರ ಕಳಿಸ್ಲೇಳು, ನಾನು ತರಕ್ಕೆ ಹೋಗಿದ್ನ ಈ ನನ್ನ ಮಗ ಗತ್ಕೆಟ್ ನನ್ನ ಮಗ ನನ್ನ ಮಗ ಮಾಡಿದ ಕೆಲಸಕ್ಕೆ ಬೇರೆ ಬೇರೆ ಅವನೇ ಕೇಳಿಸ್ಕೊಂಡ್ರೆ ಬೈತಾನೆ ಎಲ್ಲನೂ ಹೇಳ್ತೀನ ಅಂದ್ಬಿಟ್ಟು. ಅಯ್ಯೋ ಹೆಂಗೋ ಇದ್ದಂಗೆ ಮಾಡಲಿ ಬಿಡಿ, ಇನ್ನೇನು ಮಾಡಿರಿ ಇವ್ನು ಮಾಡ್ಕೊಂಡ್ರೆ ಕೆಲಸಕ್ಕೆ. ಅಯ್ಯೋ ಅದು ಬೇರೆ ಎಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬಂದಿರ ಮದುವೆಗೆ ಆಲೆ ಎರಡು ವರ್ಷ ಆಗದೆ, ಪರವಾಗಿಲ್ಲ ಬಿಡಿ ಅತ್ತಾಗೆ. ಅಯ್ಯೋ ಅವ್ವ ಸುಮ್ಮನಿರು, ನಮಗೆ ನಾಚಿಕೆ ಆಯ್ತದೆ ಹೇಳ್ಕೊಳಕ್ಕೆ. ಒಬ್ಬ ಮಗ ಹುಟ್ಟಿ ನಮ್ಮ ಮಾನ ಮರ್ವದಿ ತೆಗ್ದು ಬೀದಿಗೆ ಎಸ್ತಕನವತ್ತಾಗೆ ಮಾನ ಮರ್ವದಿಲ್ಲ ನನ್ನ ಮಗ. ಏನು ಮಾಡಿ ಎಲ್ಲ ನಮ್ಮ ಮನೆ ಬರ ನಿಮ್ಮ ಅಣ್ಣ ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ, ಗತ್ಕೆಟ್ ಬಡಿಯಕ್ಳು ಒಂದು ಕಾಪಿ ಕಾಸು ಕೊಡಕ್ಕಾಗ ನೀವಲ್ಲ ಅವ್ರ ಮನೇಲಿ ಏನು ಉಯ್ತಿತ್ತಿಲ್ವಾ, ಅಷ್ಟು ಗತ್ಕೆಟ್ ಹೋಗಿದ್ರ ಅನ್ಕೊಂಡು ಹೊಸಿ ಬೈತಿತ್ತು ಇಷ್ಟು ಕಂಟ ಕುತ್ಕೊಂಡು. ಅಲ್ಲ ಕಣಕ ಹಿಂಗೆ ಅಂತಳ ಅಂತ ಬೇಜಾರು ಮಾಡ್ಕೋಬೇಡ, ಕಾಪಿ ಕಾಸು ಕೊಡ್ಬಿಡ್ತಕ್ಕ ಸರಿ. ಹಾಂ ಅಯ್ಯಪ್ಪ ಸುಮ್ಮನೆ ನಾವಂಗ ಅನ್ನೋದಕ್ಕೆ ತಾಕು ದುಡ್ಡಿರೋರು ಖರ್ಚು ಮಾಡಕ್ಕಿಲ್ಲ ಮಾಡ್ತಾರ ಅವರು, ಅಷ್ಟಾಗ್ಲ ಬಾಯ್ ಬಿಡ ಕೇಳೋಳ ನಿಂಗೆ ಬಿಡ್ತಾಳೆ ಬೇಕಾರೆ. ಈಗ ಏನು ತೀರ್ಮಾನ ಆಯ್ತು, ಇಲ್ಲಿಗೆ ಕರ್ಕೊಬರೋದು ಮೈಸೂರಿಗೂ ಇಲ್ಲಿಗೆ ಅಂತ ಅಂದೀವಿ ಕಣವ, ನಾವಂತೂ ಇಲ್ಲಿಗೆ ಕರ ಇಲ್ಲಿಗೆ ಕ ಬರಲಿ ಅಂತ ಅಂದೀವಿ. ಇದ್ರ ಮೇಲೆ ಅವ್ರ ಇಷ್ಟ, ನಾವೇನು ಬಲವಂತ ಮಾಡಕ್ಕಿಲ್ಲ ಕಣವ, ಬಂದ್ರು ಬರ್ಬೋದು ಬರ್ದವ್ರು ಇರ್ಬೋದು, ಅವ್ರ ಅವ್ರ ಇಷ್ಟ. ಒಟ್ಟಿಗೆ ಹೊಸ ದಿವಸ ಇರಲಿ ಅಂದ್ಬಿಟ್ಟು ಅವರೇ ಇರಲಿ ಇರಲಿ ಅಂತ ಅಂತಿರೋ ಒಂದು ಮಾತಂದೆ ನಾನು, ನಮ್ಮ ಮನೆಗೆ ಕಳ್ಸಿರಾಗದು ಅಂತ. ಅದಕ್ಕೆ ಆಯಿತು ಹೇಳ್ತೀವಿ ಅಂತ ಅಂದಾರೆ. ಹೇಳ್ ಕಳ್ಸಾರೋ ಬಿಟ್ಟಾರೋ ನಮ್ಗೆ ಯಾಕೆ ಏನಾರ ಅಲ್ಲಿಯಕ್ಕ ನೀನು ಮಾತ್ರ ಅವಳ ಬಿಗಿಯಾಗಿರ್ಸ್ಕೊಳ್ಳಿಲ್ಲ ಅಂದರೆ ಭಾಳ ಕಷ್ಟ. ನೋಡ್ದಲ್ಲ ಅವ್ರು ಹೂವು ಚಿಕ್ಕವ ಎಲ್ಲ ಯಾವ ಥರ ಬುದ್ಧಿ ಕಲ್ತವ್ರೆ ಅಂತ. ಅಯ್ಯೋ ಏನೂ ಆಗೇ ಇಲ್ವೇನೋ ನನಗೆ ಅವರೇ ಸುಮ್ಕಿರವ, ಏನೂ ಆಗೇ ಇಲ್ವೇನೋ ಅನ್ನಂಗೆ ಅವ್ರೆ ಮಾನವಾಗಿದ್ದಾರವ ಅವರು ಮಾಡು ಬಂಗವ. ಅದೇನೋ ಅಂತೀರಂತೆ ಸುಮ್ಮನೆ ಅದು ಯಾಕೆ ಮಾತು, ಅಯ್ಯೋ ನನ್ನ ಮಾತು ಅಂದ್ರೆ ಆಯ್ಕಿಲ್ಲ, ಸುಮ್ಮನೆ ಮಾತಾಡಕ್ಕಿಲ್ಲ ಅದಕ್ಕೆ ಕಣವ. ಅಯ್ಯೋ ಅದು ಯಾಕೆ ಬೇಕು, ನಾನು ಮಾತಾಡಕ್ಕಿಲ್ಲ. ಅಯ್ಯೋ ಬಿಡಕ್ಕ, ಮಾತಾಡಿ ಏನು ಬತ್ತಿತ್ತು, ಮಾತಾಡಿ ಏನು ಪ್ರಯೋಜನ, ನಾನು ಹೇಳ್ತೀನಿ ಕೇಳಕ್ಕ. ನೀನು ಈಗ ಕರ್ಕೊಬರೋದು ಸರಿನೇ, ಇಲ್ಲೇ ಇಸ್ಕೋ ಸರಿಯಾ? ಚಾಡಿ ಹೇಳ್ಕೊಡ್ತಾಳೆ ನನ್ನ ಸೊಸೆ ಮೇಲೆ ಅನ್ಬೇಡ. ಈಗ ಆರೇ ನೋಡಿದ್ಯಾ ನೀನು? ಹಾಂ, ಅವ್ರು ಹೆಂಗೆ ಇವ್ರು ಹೆಂಗೆ, ಅವ್ರ ಅವ್ವ ಹೆಂಗೆ ಚಿಕ್ಕವ್ವ ಹೆಂಗೆ, ಹಾಂ ಎಲ್ಲ ಬುದ್ಧಿನ ನೋಡಿದ್ಯಾಕ? ಇವಳು ನೋಡ್ಕೊಂಡಿರ್ತಾಳೆ ಸರಿಯಾ? ಇವಳನ್ನ ಹೆಂಗೆ ಅದಾಕ್ಬೇಕು ಹಂಗೆ ಹಾಕದ್ ಕಲಿ ನೀನು. ಹಿಂಗಂತಾಳಲ್ಲ ಅಂತ ಹಿಂಗೆ ಹೇಳ್ಕೊಡ್ತಾಳ ಚಾಡಿ ಏನೋ ಸೊಸೆ ಮೇಲೆ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ಯಾವ ಸೊಸೆ ಅವಳು ಮಾಡು ಬಂಗ. ಅದೇ ನಾಯಿ ಹಸ್ತಿತ್ತು ಅನ್ನ ಅಳ್ಸಿತ್ತು ನನಗೆ, ಈ ನನ್ನ ಮಗ ಗೊತ್ತಿಗೆಟ್ ನನ್ನ ಮಗನಂಗೆ ಹೋಗಿ ಅವಳಿಗೆ ಅವಳಿಗೆ ಬಿದ್ದವನೆ. ಹಂಗಂತ ನಾವು ನಾವು ತಲೆಗೆಡ್ಸ್ಕೊಳಕ್ಕಾಗದವ? ಈ ನನ್ನ ಮಗನ್ಗಾರಿ ಬುದ್ಧಿ ಇಲ್ದಾನೆ ಮಾಡ್ಕೊಂಡ ಅಂದ್ರೆ ಏನಾರು ಮಾಡ್ಕೊಳ್ಳಿಕ್ಕನ್ ಸುಜಾತ. ನಾನು ಏನು ನೀನು ಏನಾರು ಅನ್ಕೋ, ನನಗೆ ಸವಾಸವೇ ಬೇಡ. ಬಾ ಊಟ ಮಾಡುವೆ. ಅಯ್ಯೋ ಬೇಡ ಕನಕ, ನಮ್ಮ ಮನೆಯವ್ರುವೆ ಚಿಕನ್ ತಂದಿದ್ರು, ಮಟನ್ ಗಿಟನ್ ತಗೊಂಡಿಲ್ಲ ನಾವು. ಏನು ಸಿಕ್ಕ ರೇಟಕ್ಕ ಏನು ಮಟನ್ ತಗೊಂಡ್ ತಿಂದಿರಿ? ಚಿಕನ್ ಒಂದೂವರೆ ಕೆ ಜಿ ಚಿಕನ್ ತಂದಿದ್ರು. ಇಕ್ಳಿಗೆ ಒಂದು ಅರ್ಧ ಕೆ ಜಿ ಕಬಾಬ್ ಮಾಡಿಕೊಟ್ಟೆ, ಇನ್ನೊಂದು ಕೆ ಜಿಲಿ ಸಾರು ಮಾಡಿದೆ. ಏನು ತಿರ್ಗಾ ಒತ್ತರ್ಲೆ ಮಾಡಿದ್ವಲ್ಲ, ತಿರ್ಗಿ ಗೊಜ್ಜು ಮಾಡ್ರೆ ಒಂದು ಹೊತ್ತಿಗೆ ತಿರುಗ್ತದೆ ಅಂದ್ಬಿಟ್ಟು ಸಾರನೆ ಮಾಡಿದೆ ಒಂದು ಎರಡು ಹೊತ್ತು ಖಾಲಿ ಅಂದ್ಬಿಟ್ಟು. ಈಗ ಸಾರು ಅದೇ ಅದೇ ನಾವು ಒಂದು ಪಾವಕ್ಕಿ ಹಾಕೊಂಡು ನೋಡ್ತೀನಿ. ನಮ್ಮ ಮಟ್ಟೆನ ಕೇಳಿದ್ರೆ ಅವ್ನ ಮುಂದೆ ಹಿಟ್ಟು ಮಾಡ್ತೀನಿ, ಇಲ್ಲಾಂದರೆ ಅನ್ನನೇ ಉಣ್ತೀನಿ, ಅಕ್ಕಿನೇ ಹಾಕಿ ಇಕ್ತೀನಿ. ಇನ್ನೇನು ಮಾಡೋಣ ನಾನು? ಅಷ್ಟು ಮಾ ತಂದಿದ್ರು ಒಂದು ಕೆ ಜಿ ಮಾಡಿದೆ. ಚಿಕನ್ ಮಟನ್ ಗಿಟನ್ ತಗೊಳಕಿಲ್ಲ ಕಣಕ ಜಾಸ್ತಿ. ನಾವು ಹದಿನೈದು ತಿಂಗಳು ಒಂದ್ಸಲ ತಗೊಂಡ್ರೆ ತಗೋತೀವಿ ಅಷ್ಟೇ. ಏನು ಹೊಸಿ ರೈಟ ಏನು ತಗೊಂತಿದ್ದೀಯೇ? ಅಯ್ಯೋ ರೈಟ್ ತಾನೇ, ನಾವು ಮಾಡಿದ್ದೆಲ್ಲ ಸುಮಾರು ದಿವಸದಿಂದನೂ. ಇವನು ನಮ್ಮ ಸರತ್ ಬಂದಲ್ಲ, ಅವ್ನಿಗೆ ಮಟನ್ ಅಂದ್ರೆ ಇಷ್ಟ. ಅದಕ್ಕೆ ತಂದಿತ್ತು. ಅಯ್ಯೋ ಇಕ್ತರ ಹಾಕವ, ಇವಾಗ ಏನು ಹೊಸಳಿ ಮೈ ಆಯ್ತಾನೆ ನಿನ್ನ ಮಗ. ಇಕ್ತಾರೆ ಇಕ್ತಾರೆ ಕಣವ, ಉಣ್ಕೊಳ್ಳೋದೇ ಇರ್ತಾವು. ಅಯ್ಯೋ ಅವ್ರ ಬಾರಿ ಮುಣ್ಣಾಕ ಹೊಸಿ ಚೆನ್ನಾಗಿ ಇಕ್ಕರವ ಅವರು. ಈ ನನ್ನ ಮಗ ಗತ್ ಕೆಟ್ಟಿರೋ ನನ್ನ ಮಗನಿಗೆ. ಅಲ್ಲ ಕಣವ, ನಾನು ಹೇಳೋದು ಎರಡೂವರೆ ವರ್ಷ ಆಗ್ಬತ್ತು ಅವನು ಮದುವಾಗಿ. ಹಾಂ ಹಂಗುವೆ ಇವನು ನಾವು ಒಂದು ದಿವಸ ಕರ್ಕೊಂಡೋಗಿ ಒಂದು ಅರ್ಧ ಕೆ ಜಿ ಬಾಸ್ ತಂದ್ಬಿಟ್ಟು ಇಕ್ಕಕ್ಕಾಗ್ತಿಲ್ವ? ಮಾಡೇ ಇಲ್ವ ಹಂಗಾರೆ ಉಂಡೆ ಇಲ್ವಾ? ಹಾಂ ಈಗಲೂ ನಾವೆಂದು ಸರತ್ ಬಂದಾನೆ ಒಂದು ವಾರ ಆದ್ರೂ ಇಲ್ಲೇ ಇರ್ತಾನೆ ಅಂದ್ರೂ ಬರೋಕಿಳವ ಮನೆ ಕಡೆಗೆ ಬಂದು ಊಟ ಗೀಟ ಮಾಡ್ಕೊಂಡು ಹೋಗ್ಲಿ ಅಂತ ಅನ್ನಕ್ಕಿಲ್ವಲ್ಲ? ಅಂದಿಲ್ಲ. ಒಳ್ಳೆ ಜನಗಳು ಇವ್ರ ಕತೆ. ನಮಗೆ ಕಾಪಿ ನೀರು ಗೊತ್ತಿಲ್ಲ, ಅವ್ರು ಮಾವನಿಗೆ ಮಟನ್ ಸಾರು ಚಿಕನ್ ಸಾರು ಮಾಡಿರ್ತೀರ ಅವರು. ಅಯ್ಯೋ ಅದೇನೋ ಅಂದಂಗಾಯ್ತು. ಅದಕ್ಕೆ ನಾನು ಜಾಸ್ತಿ ತಲೆಗೆಡ್ಸ್ಕೊಳ್ಳಿ, ಸುಮ್ಮನೆ ಎದ್ದು ಕೊಸನ ಬರ್ತೇನೆ ಇದೆ ಕಣ್ಣ ಸುಜಾತ. ನೀನೇನಾರು ಅನ್ಕೋ. ಅಲ್ಲ ಕನಕ, ಇವತ್ತಿನ ಕಾಲದಲ್ಲಿ ಇತ್ವಾಗ ಮಾತಾಡ್ಸೋರ್ ಮನೆಗೆ ಹೋಗಿಲ್ಲ. ಇನ್ನು ಬೇಕಾ ಬಿಟ್ಟಾಗಿ ಮಾತಾಡೋರ್ ಮನೆಗೆ ಯಾರೋದರಕ ಹೇಳ್ತೀಯಲ್ಲ ನೀನು? ಪ್ರೀತಿಯಿಂದ ಮಾತಾಡ್ಸೋರ್ ಮನೆಗೆ ಹೋಯ್ಕಿಲ್ಲ ಕನಕ. ಇವತ್ತಿನ ಕಾಲದಲ್ಲಿ ಯಾರು ಗುಣಕ್ಕೆ ತಿನ್ನಕ್ಕೆ ಬರ್ ಬಂದಿರೋದು? ಎಲ್ಲ ಅವಕ್ಕೆ ಬರ ಬಂದದ ಅಂದ್ರೆ ಎಲ್ಲರಿಗೂ ಬಂದಿರೋದ? ಹಾಂ ಬಂದವನಾಗ ಅವಳಾರು ಕರೀನಿಲ್ವೇ? ಅವಳಾರೇ ಬಾ ಮನೆಗೆ ಬನ್ನಿ ಅಂತ ಕರಿಬೇಕು ತಾನೆ. ಹ್ಞೂ ಅವಳು ಹಾಗೆ ಬುದ್ಧಿ ಕಲ್ತಾರೆ. ಅಯ್ಯಪ್ಪ ಅದೇನು ಬುದ್ಧಿ ಕಲ್ತಿಲ್ಲ, ಅದೇನು ನಡವಳಿಕೆ ಮಾಡೋರು ಕಾಣೆ ಕಣವ ನಾನು. ಅವ್ರ ಮನೆ ಸಮಾಚಾರವೇ ಅರ್ಥ ಆಗಿಲ್ಲ ಕಣಕ ನಿಜಕ್ಕೂ. ನೀನು ಏನಾರ ಅಯ್ಯೋ ಅವ್ರು ಗೊತ್ತಿಗೆಟ್ ಬಾಯಿ ಮುನ್ನಾಕ ಅವ್ರು ಸುದ್ದಿ ಯಾಕೆ? ಬಾ ಬಾ ಒಂಚೂರು ಬಿರಿಯಾನಿ ತಿನ್ನುವೆ ಬವ್ವ. ಅಯ್ಯೋ ಬೇಡಕ ತೋಗಕ, ಬಾ ಒಂದ್ ಸ್ವಲ್ಪ ತಿನ್ನುವೆ. ಒಂದೇ ಒಂಚೂರು ಜಾಸ್ತಿ ಬೇಡಕ, ಒಂದ್ ಸ್ವಲ್ಪ ಹಾಕೊಂಡು ಒಂಚೂರು ಮಟನ್ ಸಾಂಬಾರು ಬಿಟ್ಕೋಬೇಕ. ಪೀಸ್ ಜಾಸ್ತಿ ಬೇಡ, ಒಂದು ನಾಲ್ಕು ಪೀಸ್ ಹಾಕೊಂಡು. ಹ್ಞೂ ಸರಿ ಕಣವ, ಆಯ್ತು ಕೂತ್ಕೋ, ಹಾಕ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.